ಫಸ್ಟ್ ಆಫ್ ಆಲ್ ಹೇಳ್ತೀನಿ ನಿಮಗೆ ಕಲೆಕ್ಷನ್ ಅದು ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸ್ ಇಲ್ಲ ಅವ್ರ ಮನೆ ಬಾಗ್ಲಿಗೆ ಹೋಗ್ತಕ್ಕಂಥ ಪವರ್ಸ್ ನಿಮ್ಗೆ ಇಲ್ಲ ಅವ್ರು ತಂದು ಕಟ್ಟಬೇಕು ಕಟ್ಲ ಅಂದ್ರೆ ನೋಟಿಸ್ ಕೊಡಬೇಕು ನೋಟಿಸ್ ಕೊಡಲ್ಲ ಲೀಗಲ್ ಆಗಿ ನೀವು ಸಿವಿಲ್ ಸೂಟ್ ಹಾಕ್ಬೇಕು ಅದು ಪ್ರೊಸೀಜರ್ ಇರೋದು ನೀವು ಮನೆ ಬಾಗ್ಲಿಗೆ ಹೋಗಿ ಕಲೆಕ್ಷನ್ ಹೋಗಿ ಅಂತ ನೀವು ಯಾವ ಗೈಡ್ಲೈನ್ಸ್ ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಪ್ಪ ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಾ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಹೇಳಿ ನನಗೆ ಅದೇ ಆರ್ ಬಿ ಐ ಗೈಡ್ಲೈನ್ಸ್ ಏನಾದರೂ ದಯವಿಟ್ಟು ಕೊಡಿ ನಾನು ನೋಡ್ತೀನಿ ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸು ಏನಾದರೂ ಆರ್ ಬಿ ಐ ಗೈಡ್ಲೈನ್ಸಲ್ಲಿ ಇದೆಯಾ ಅಂತಂದರೆ ನಾವು ಒಪ್ಕೊತೀವಿ ಫಸ್ಟ್ ಆಫ್ ಆಲ್ ಇದೇನ್ರಿ ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಾ ಮನೆ ಮನೆ ಕಲೆಕ್ಷನ್ ಮಾಡ್ಬೋದು ಅಂತ ಇಲ್ಲ ತಾನೆ ಇಲ್ಲ ತಾನೆ ಫಸ್ಟ್ ಆಫ್ ಆಲ್ ನೀವೇ ಅಕ್ಯೂಸ್ ನೀವೇ ಅಕ್ಯೂಸ್ ಆಗ್ತೀರಾ ಅಲ್ಲ ನಾನು ಹೇಳ್ಬಿಟ್ನಲ್ಲ ನಾನು ಹೇಳ್ದೆ ಬಟ್ ಆದ್ರೆ ನಮ್ಗೆ ಹೌದಪ್ಪ ಸೆಂಟರ್ ವೈಸ್ ಕಲೆಕ್ಷನ್ ಮಾಡಬೇಕಾಗಿದೆ ಯಾವ ರೀತಿ ಆಯ್ತಪ್ಪ ಗ್ರೂಪ್ ಅಲ್ಲಿ ನಾನು ಕಟ್ಟಿಲ್ಲ ಗ್ರೂಪ್ ಅಲ್ಲಿ ಕೊಟ್ಟಿಲ್ಲ ಏನ್ ಮಾಡ್ಬೇಕು ಪ್ರೊಸೀಜರ್ಸ್ ಏನಿದೆ ಜೆಂಟ್ ನನ್ನ ಅರ್ಥ ಆಗ್ತಿದ್ಯಾ